ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಸೋಗು ಸಂಚನೆ ಮಾಡಿ ಪಾಗಕ್ಕೆ ಕುದುರೆಯ ಕಟ್ಟಿ ಭಾಗ್ಯವುಳ್ಳವರ ದೊರೆತಾನು ಬಸವಯ್ಯ, ಬೀಗಿದವರ ಹಲ್ಲು ಮುರಿದಾನು ಬಸವಣ್ಣ. ವಚನದ ಭಾವಾರ್ಥ: ಹಣದ ಆಸೆಗೆ ಬಿದ್ದು ಸೋಗು ಕಪಟತನಗಳಿಗೆ ಈಡಾಗಿ ಕೆಲಸವಿಲ್ಲದೆ ಸವಾರಿಗೆ ಬಳಸುವಂತಹ ಕುದುರೆಯನ್ನು ಲಾಯದೊಳಗೆ ಕಟ್ಟಿ ಸೋಮಾರಿಗಳಾಗಿರುವಂತಹ ಜನರಿಗೆ ತಿಳಿವು ನೀಡಲು ಜಗದ್ಗುರು ಶ್ರೀ ಮೌನೇಶ್ವರರು ಬಂದಿರುವರು. ಬಾಗಿದವರಿಗೆ ಭಯವಿಲ್ಲ, ಗರ್ವಿಷ್ಠರಾದವರಿಗೆ ಹಲ್ಲು ಮುರಿದು ಬುದ್ಧಿ ಕಲಿಸುವನು ಮೌನಯ್ಯ ಎನ್ನುವುದು ಈ ವಚನದ ಅರ್ಥ.